ಬಣ್ಕಲ್, ಅಲ್ಲಿಂದ ಮುಂದೆ ಚಾರ್ಮಾಡಿ ಘಾಟು. ಈಗ ಎಲ್ಲಿ ಬಣ್ಕಲ್ಗೆ ಹೋಗ್ಬೇಕಾ, ಎಲ್ಲಿ ಹೋಗ್ಬೇಕು?
ಬಣ್ಕಲ್ ಎಕ್ಸಾಕ್ಟ್.
ಬಣ್ಕಲ್ ಜಂಕ್ಷನ್ನೇನಾ?
ಹಾಂ,
ಹಾಂ, ಓಕೆ.
ಬಣ್ಕಲ್ ರೋಡು.
ಬಣ್ಕಲ್ಲ?
ಹಾಂ, ಓಕೆ ಓಕೆ,
ಹೌದು, ಸ್ಟ್ರೈಟ್. ಹ್ಯಾಂಡ್ ಪೋಸ್ಟ್ ಬರುತ್ತೆ ಮೂಡಿಗೆ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಹ್ಯಾಂಡ್ ಪೋಸ್ಟು.
ಹಾಂ ಹಾಂ,
ಹ್ಯಾಂಡ್ ಪೋಸ್ಟಿಂದ ಲೆಫ್ಟಿಗೆ ತಗೊಂಡ್ರೆ ಸೀದಾ Bankal.
Okay, thanks thanks.
Okay sir.
ಯಪ್ಪ, ಬೆನ್ನೆಲ್ಲ ನೋಯ್ತಾ ಇದೆ ನನಗೆ. Mudigere Bankal one hour twenty nine minutes ಇರುತ್ತೆ, ಒಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ. ಇವಾಗ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ ಆಯಿತು. ಹೋಗ್ತಾ ಇರೋದೆ, ನೋಡ್ಕೊಂಡು ಹೋಗ್ಬೇಕಾಗತ್ತೆ, ಯಾಕಂದರೆ ಇದು ಕಾಂಕ್ರೀಟ್ ರೋಡು. ಇದು ರೈಡಿಂಗಲ್ಲಿ ಸಿಗೋ ಮಜಾ ಬೇರೆ ಯಾವುದಲ್ಲಿ ಸಿಗಲ್ಲ ನೋಡಿ. ಒಂದೊಂದು ಕಡೆಯಲ್ಲಿ ಒಂದೊಂದು ಪ್ಲೇಸು ನೋಡುವಾಗ ನೋಡಿ, ಬೆಟ್ಟ ಗುಡ್ಡ, ಸ್ವರ್ಗ ಸ್ವರ್ಗ ಇದು. ಸಕಲೇಶ್ಪುರ ಇಪ್ಪತ್ತ ಮೂರು. ಈ ಸ್ಟ್ರೈಟ್ ರೋಡ್ಗಿಂತ ಅಡ್ಡಾಡಿಡಿಯಾಗಿರುತ್ತಲ್ವ ರೋಡು, ಅದು ಮಜವಾಗಿರುತ್ತೆ. ನೋಡಕ್ಕೆ ಕೂಡ ಕ್ಯಾಪ್ಚರ್ ಎಲ್ಲ ಚೆನ್ನಾಗಾಗುತ್ತೆ, ಓಡಕ್ಕೆ ಓಡ್ಸೋಕೆ ಕೂಡ ಚೆನ್ನಾಗಿರುತ್ತೆ ರೋಡೆಲ್ಲ. ಇನ್ನು ಬರುತ್ತೆ ಏನೋ ಸಕಲೇಶ್ಪುರ ಹತ್ರ ಹತ್ರ ಆಗುವಾಗ ಚೆನ್ನಾಗಿರುತ್ತೆ ರೋಡು. ಸ್ವಲ್ಪ ಕಾಡು ಅಷ್ಟೇ ಇಲ್ಲಿ, ಹಂಸು ಗಿಮ್ಸು ಇದೆಯಾ? ಸಕಲೇಶ್ಪುರ ಹತ್ತು ಕಿಲೋಮೀಟ್ರು, ಬಟ್ ಗೊತ್ತೇ ಆಗ್ತಿಲ್ಲ ನನಗೆ ಬೆಂಗಳೂರು ಟು ಮಂಗಳೂರು ಹೋಗ್ತಾ ಇದ್ದೀನಿ ಅಂತ. ಸ್ಟಾರ್ಟಿಂಗು ತುಂಬ ದೂರ ಅಂದ್ಕೊಂಡಿದ್ದೆ, ಇವಾಗ ನೋಡಿದರೆ ಅಷ್ಟೊಂದು ದೂರ ಅಲ್ಲ.
ಹಾಂ, ಮೂಡಿಗೆರೆ ಜನ್ನಾಪುರ ಹೋಗಿ ಹ್ಯಾಂಡ್ ಪೋಸ್ಟ್ ಸಿಗುತ್ತೆ. ಹ್ಯಾಂಡ್ ಪೋಸ್ಟಿಂದ ಲೆಫ್ಟ್ ಹೋದರೆ ಬಣ್ಕಲ್ಲು, ಅಲ್ಲಿಂದ ಮುಂದೆ ಚಾರ್ಮಾಡಿ ಘಾಟು. ಈಗ ಎಲ್ಲಿ ಬಣ್ಕಲ್ಗೆ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು?
ಬಣ್ಕಲ್ ಎಕ್ಸಾಕ್ಟ್.
ಬಣ್ಕಲ್ ಜಂಕ್ಷನ್ನೇನಾ?
ಹಾಂ,
ಹಾಂ, ಓಕೆ. ಹಿಂಗೆ ಸೀದಾ ಹೋಗಿ ಇಲ್ಲಿಂದ ಬಣ್ಕಲ್ಗೆ ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ.
ಹೌದಾ?
ಹಾಂ, ಹಿಂಗೆ ಹೋಗಬೇಡಿ, ಹಿಂಗೋಗಿ. ಹಿಂಗೋದ್ರೆ ಮೂಡಿಗೆರೆ, ಹಿಂಗೋದ್ರೆ ಚಾರ್ಮಾಡಿ ಘಾಟು ಬಣ್ಕಲ್ಲು. ಅಲ್ಲಿಂದಾನೇ ಚಾರ್ಮಾಡಿ ಘಾಟ್ಗೆ ಹೋಗೋದು. ಅಲ್ಲೇ ಹೊರನಾಡು, ಶೃಂಗೇರಿ ಎಲ್ಲ.
ರೋಡಲ್ಲಿ ಚೆನ್ನಾಗಿದೆಯಾ ರೋಡು?
ಓ, ರೂಟ್ ಸೂಪರ್ ರೋಡು. ಸೀದಾ ಒಂದೇ ರೋಡ್ ಹೋಗಿ ಜನ್ನಾಪುರ ಕೇಳಿ, ಸ- ಜನ್ನಾಪುರ ಊರಂತ ಬರುತ್ತೆ, ಅಲ್ಲಿ ಕೇಳಿ ಬಣ್ಕಲ್ಗೆ ಹೇಳ್ತಾರೆ ಅಡ್ರೆಸ್ಸು. ಅಲ್ಲಿ ಹಂಗೆ ಹೋದ್ರೆ ಆಯಿತು.
Way to Bankal. Wow, so amazing. ಹೆಂಗಿದೆ ನೋಡಿ ಬಣ್ಕಲ್ ರೋಡು. ಸ್ವಲ್ಪ ಕಚ್ಚಿ ಕಚ್ಚಿ ಕಚ್ಚಿದ್ದಾರೆ ಯಾರೋ ರೋಡನ್ನು. ವಾವ್, ಮ್ಯಾಪ್ ಬೇರೆ ಬರ್ತಾ ಇಲ್ಲ, ಏನು ಮಾಡೋದು, ಹೋಗ್ತಾ ಇರೋದಷ್ಟೇ. ಇಲ್ಲಿಂದ ನಲವತ್ತ ಚಿ ನಲವತ್ತೆರಡು ಕಿಲೋಮೀಟರು. ಅಲ್ಲೊಂದು ಅಪಾಚಿ. ಸ್ವರ್ಗ ಗುರು ಇದಿರಲ್ಲ ರೋಡು, ಆರಾಮಾಗಿ ಹೋಗ್ತಾ ಇದ್ದೀನಿ ನಾನು.
ಇದು ಮಲೆನಾಡಂತೆ, ಅವ್ರ ಹತ್ರ ಮಾತಾಡುವಾಗ ಮಲೆನಾಡು ಮಲೆನಾಡು ಅಂತ ಹೇಳಿದರು. ಗೋ ಸ್ಲೋ, ಬೇಡ ಸುಮ್ಮನೆ ಯಾಕೆ ನೋಡಿ, ಹೋದರೆ ಕಷ್ಟ. ಗೊತ್ತಿರೋ ರೋಡಲ್ಲ, ಹೋಗ್ತಾ ಇರೋ ರೋಡಲ್ಲ, ಅದಕ್ಕಾಗಿ ಸ್ಲೋ ಸ್ಲೋನೇ ಹೋಗಬೇಕು. ಹ್ಞೂ ಹ್ಞೂ ಹ್ಞೂ. ಓಹೋ, ಎಲ್ಲಾದ್ರೂ ಕೇಳೋಣ, ಮೂಡಿಗೆರೆ ಅಂದರೆ ಬಣ್ಕಾಲ್ಗೆ ಯಾವ ರೋಡು ಅಂತ. ಬ್ಯಾಗೆಲ್ಲ ಇದೆಯಲ್ವಾ? ಓ ಓ ಓ ಹಾಸನ.
ಹಾಸನ ಬೆಂಗಳೂರು. ಅಣ್ಣ ಬನ್ಕಲ್ ಯಾವ ರೀತಿ, ಯಾವ road? Banakal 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 route, Banakal Banakal. Thanks. ಇದೇ ರೋಡ್ ಅಂದೆ, ಯಾಕಂದರೆ ಇಲ್ಲಿ ನೆಟ್ವರ್ಕು ಕೈದಿದೆ. <laughs> ಏನು ರೋಡ್ ಅಲ್ವಾ, ಸಖತ್ತಾಗಿದೆ ರೋಡು. ಇಲ್ಲೊಂದು ಹಂಸು. ಓಹೋ ಏನಿದು? ಆರೋಗ್ಯ ಕೇಂದ್ರ. ಎಲ್ಲಿದು ಊರು? ಕೊಟ್ಟಿಗೆ ಹಾರ, ಅಗಲಟ್ಟಿ ಎಸ್ಟೇಟ್. ಹ್ಞೂ ರೋಡು ಮಾತ್ರ ಸಖತ್ತಾಗಿದೆ. ಇಲ್ಲಿಂದ ಬನ್ಕಲ್ಗೆ, ಬನ್ಕಲ್ಲಿಂದ ಮಂಗಳೂರಿಗೆ ನಾಳೆ ನಾಳೆ ರೋಡ್ ಮಾತ್ರ ಚಕ್ಕ ಸಖತ್ತಾಗಿದೆ. ವಾವ್, ಅದು ಮನೆ ನೋಡಿ ಚೆನ್ನಾಗಿದೆಯಲ್ವಾ? ಸುತ್ತ ಕೃಷಿ, ಮಿಡ್ಲಲ್ಲಿ ಮನೆ, ಸ್ವರ್ಗ ಗುರು ಇದು ಈ ಥರ ಇದ್ದರೆ ನೋಡಿ. ಹ್ಞೂ ಅಯ್ಯ ಓ ಗುರು, ವಾವ್ ಸೂಪರ್. ಹ್ಞೂ ಸ್ವರ್ಗ ಗುರು ಇದು ನೋಡಿ. ವಾವ್, ಅದಿ ನೋಡಿ, ವಾವ್. Malnad ಅಂದ್ರೆ Malnad, ಒಂದು ಮಾತಿಲ್ಲ ನೋಡಿ. ಮನೆ ನೋಡಿ, ವಾವ್, ಸ್ವರ್ಗ ಗುರು ಇದು. ರಾಕ್ ಗಾರ್ಡನ್, ಹಾಲು ಬಾ ಮೂಡಿಗೆರೆ, ಮೂಡಿಗೆರೆ ಸ್ಟ್ರೈಟ್ ಆಗೋಣ. ಸ್ವರ್ಗ ಗುರು ಸ್ವರ್ಗ ನೋಡಿ. ಈ ದಟ್ಟವಾದ ಕಾಡಲ್ಲಿ ಒಬ್ಬನೇ ಹೋಗ್ತಾ ಇದ್ದೀನಿ. ಎಲ್ಲರೂ ಇದ್ದಾರೆ, ತುಂಬ ಜನ. ಸ್ವಲ್ಪ ಸ್ವಲ್ಪ ಇದು ಇಂಡಿಯನ್ ಆಯಿಲ್ ಇದೆ, ಹೋಗೋಣ. ಹ್ಮ್ ಮನೇಲಿ ಆಗ್ತದೆ ಇದು ಬ್ರೋ. ಆ್ಯಕ್ಚುಲಿ ಸ್ವರ್ಗ ಅಂದಿದ್ದು ಯಾಕಂದರೆ ಲಾಂಗ್ ದೊಡ್ಡ ರೋಡಲ್ಲಿ ಅಂದರೆ ಹೈವೇಲಿ ಹೋಗಿ ಹೋಗಿ ಬೋರು, ಹೈವೇಲಿ ಹೋಗಿ ಹೋಗಿ ಬೋರು, ಇದು ಮಸ್ತು. ಬಟ್ ಡೇಂಜರ್ ಅಂದರೆ ಈ ನಾಯಿಗಳು. ನನಗೆ ನಾಯಿಗಳು ಕಂಡ್ರೆ ಇವಾಗ ತುಂಬ ಹೆದರಿಕೆ. ಇದು ಯಾವುದು? ಹನ್ಬಲ್.
ಎಷ್ಟು ನಾಯ್ ಕೆ ಏಯ್ಟೀನ್ ಮೂಡಿಗೆರೆ ಹಾದಿರಿ. ಯಾವಾಗ ಬಾ ಹಾಲು ನಾವು ಹಾಲು ಹಾನು ಬಾಳು. ಇಲ್ಲಿ ಕೇಳೋಣ ಬಣ್ಕಲ್ ಹೆಂಗೋಗೋದು ಅಂತ. ಯಾರು ಇದ್ದಾರಾ? ಅಣ್ಣ ಅಣ್ಣ ಬಣ್ಕಲ್ ಇದೆಯಾ? ಬಣ್ಕಲ್ ರೋಡು.
ಬಣ್ಕಲ್ಲ?
ಹಾಂ Okay okay.
ಹೌದು, straight. Hand post ಬರುತ್ತೆ ಮೂಡಿಗೆ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಹ್ಯಾಂಡ್ ಪೋಸ್ಟು.
ಹಾಂ ಹಾಂ
ಹ್ಯಾಂಡ್ ಪೋಸ್ಟಿಂದ ಲೆಫ್ಟಿಗೆ ತಗೊಂಡ್ರೆ ಸೀದಾ ಬಣ್ಕಲ್.
Okay, thanks thanks.
Okay sir.